ಹುಬ್ಬಳ್ಳಿಯಲ್ಲಿ ಕಳೆದ ಎರಡು ದಿನಗಳಿಂದ ನಡೆಯುತ್ತಿರುವ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವದಲ್ಲಿ ಪಾಲ್ಗೊಂಡಿದ್ದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಎಲ್ಲರೊಡನೆ ಸೇರಿ ಗಾಳಿಪಟ ಹಾರಿಸಿದರು. ಶಾಸಕರಾದ ಮಹೇಶ್ ತೆಂಗಿನಕಾಯಿ, ಎಂಆರ್ ಪಾಟೀಲ, ಮಹಾನಗರ ಪಾಲಿಕೆ ಸದಸ್ಯರು ಪಾಲ್ಗೊಂಡಿದ್ದರು.
ಜೈ ಶ್ರೀರಾಮ್. ಬೇಗ. ಹಾ ಸರ್, ಹಾರಿಸ್ತಾ ಇದ್ದಾರೆ.
ಗಾಳಿಪಟ ಉತ್ಸವವನ್ನ ಕಳೆದ ಹಲವಾರು ವರ್ಷಗಳಿಂದ ನಾವು ಹುಬ್ಬಳ್ಳಿಯಲ್ಲಿ ಮಾಡ್ತಾ ಇದ್ದೀವಿ.
ದೂರದರ್ಶನದೊಂದಿಗೆ ಪ್ರಹ್ಲಾದ್ ಜೋಶಿ, ಗಾಳಿಪಟ ಉತ್ಸವವನ್ನು ಹಲವಾರು ವರ್ಷಗಳಿಂದ ನಡೆಸಿಕೊಂಡು ಬರಲಾಗುತ್ತಿದೆ.
ಇದಕ್ಕೆ ನಮ್ಮ ಎಲ್ಲ ದೇಶ ವಿದೇಶದ ಗಾಳಿಪಟ ಹಾರಿಸುವಂತ ಎಕ್ಸ್ಪರ್ಟ್ಸ್ ಬಂದಿದ್ದಾರೆ.
ವಿವಿಧ ದೇಶಗಳ ಹದಿನೈದು ಮಂದಿ ನುರಿತ ಗಾಳಿಪಟ ಹಾರಿಸುವ ಕಲಾವಿದರು ಈ ಉತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ಜೊತೆಗೆ ಸ್ಥಳೀಯ ಕ್ರೀಡೆ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ಹೇಳಿದರು.
ಸುಮಾರು ಹದಿನೈದು ದೇಶಗಳ ಹೆಚ್ಚು ಬಂದಿದ್ದಾರೆ. ಮತ್ತು ಇದ್ರ ಜೊತೆ ಜೊತೆಗೆ ಅದು ಒಂದೇ ಆಗ್ಬಾರದು ಅಂತ ಹೇಳಿ ಉಳಿದ ದೇಶೀಯ ಕ್ರೀಡೆಗಳು, ಕುಸ್ತಿ, ಮಲ್ಲಕಂಬ, ಈ ರೀತಿ ಹಲವಾರು ಆ, ಕ್ರೀಡಾ ಸ್ಪರ್ಧೆಗಳನ್ನು ಏರ್ಪಡಿಸುವುದರ ಜೊತೆ ಜೊತೆಯಲ್ಲಿ ಇವತ್ತು ನಮ್ಮ ಈ ಒಂದು ಆ, ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ಮಹೋತ್ಸವವನ್ನು ಮಾಡ್ತಾ ಇದ್ವಿ.